ನಾವು ತಿನ್ನುವಂಥ ಆಹಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಮ ನಮ್ಮ ಹೊಟ್ಟೆಯಲ್ಲಿ ಒಂದು ರೀತಿ ಗ್ಯಾಸ್ ಫಾರ್ಮೇಷನ್ ಆಗಿಬಿಡ್ತದೆ. ಈ ಗ್ಯಾಸ್ ತುಂಬಿಕೊಂಡು ಹೊಟ್ಟೆ ನೋವು, ಈ ಥರ ಬೇರೆ ಬೇರೆ ಸಮಸ್ಯೆಗಳು ಕೂಡ ಬರ್ತದೆ. ಈ ಗ್ಯಾಸ್ ಸಮಸ್ಯೆಯಿಂದ ಹೊರಗೆ ಬರಲಿಕ್ಕೆ ಮೆಡಿಸಿನ್ಸ್ ಕೂಡ ತೊಗೊಳ್ತೀರಾ. ಅದ್ರ ಬದಲಿಗೆ ಮನೆಯಲ್ಲೇ ಸಿಂಪಲ್ ಆಗಿ ಒಂದು ಅದ್ಭುತವಾದ ಮನೆಮದ್ದನ್ನು ಮಾಡ್ಕೊಳ್ಬೋದು. ಅದೇನಂತ ತಗೊಂಡು ಈ ವಿಡಿಯೋದಲ್ಲಿ ಹೇಳಿದ್ದೇನೆ, ತುಂಬ ಇಫೆಕ್ಟಿವ್ ಆಗಿರುವಂತಹ ಮನೆಮದ್ದು. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಟ್ರೈ ಮಾಡಿ. ನಮಸ್ಕಾರ ಎಲ್ರಿಗೂ, Ammis Lifestyle ಗೆ ಸ್ವಾಗತ. ಸ್ನೇಹಿತರೆ, ಕೆಲವೊಮ್ಮೆ ಏನಾಗುತ್ತೆ, ನಾವು ಬೇಕಾಬಿಟ್ಟಿ ತಿಂತೇವೆ, ಕೆಲವೊಮ್ಮೆ ಈ ಎಣ್ಣೆಯಲ್ಲಿ ಕರೆದಂತಹ ಪದಾರ್ಥಗಳನ್ನು ತಿಂತೇವೆ. ಇದೆಲ್ಲದರಿಂದಾಗಿ ನಮಗೆ ಹೊಟ್ಟೆಯಲ್ಲಿ ಒಂದು ರೀತಿ ಗ್ಯಾಸ್ ತುಂಬ ತುಂಬಿಕೊಂಡಾಗ ಆಗ್ತದೆ. ಒಂದು ಏನಾಗ್ತದೆ, ಕೆಲವೊಮ್ಮೆ ಹೊಟ್ಟೆ ನೋವು ಕೂಡ ಪ್ರಾರಂಭ ಆಗ್ತದೆ. ಮತ್ತು ಗ್ಯಾಸ್ ಇದೆಯಲ್ಲ, ಅದು ಆ ಕಡೆ ಈ ಕಡೆ ಮೂವ್ ಆದ ರೀತಿಯಲ್ಲಿ ಇರ್ತದೆ. ಏನೋ ಒಂದು ರೀತಿ ಅನ್ಈಸಿನೆಸ್ ಇರ್ತದೆ, ಮತ್ತೇನು ತಿನ್ಲಿಕ್ಕೆ ಕೂಡ ಆಗಲ್ಲ ನಮಗೆ. ಆಗ ಅದನ್ನ ಕಮ್ಮಿ ಮಾಡಲಿಕ್ಕೆ ನಾವು ಬೇರೆ ಬೇರೆ ಮೆಡಿಸಿನ್ಗಳನ್ನು ಕೂಡ ತಗೋತೇವೆ. ಅದ್ರ ಬದಲಿಗೆ ಒಂದು ಮನೆಯಲ್ಲೇ ಒಂದು ಅದ್ಭುತವಾದ ಮನೆ ಮದ್ದನ್ನು ಮಾಡಿಕೊಂಡು ನೀವು ಕುಡಿಯೋದ್ರಿಂದ ಕೇವಲ ಕೆಲವೇ ನಿಮಿಷಗಳಲ್ಲಿ ಆ ಒಂದು ನಿಮ್ಮ ಈ ಗ್ಯಾಸ್ ಸಮಸ್ಯೆ ಇದೆಯಲ್ಲ, ಅದು ಪರಿಹಾರ ಆಗಿಬಿಡ್ತದೆ. ಅದು ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಅದಕ್ಕಿಂತ ಮೊದಲು ನಿಮಗೆ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಏನೆಲ್ಲ ಅಂತ ತಗೊಂಡು ಹೇಳ್ತೇನೆ. ಈ ಸಿಂಪಲ್ ಮನೆ ಮದ್ದು ಮಾಡಲಿಕ್ಕೆ ನಮ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಮುಖ್ಯವಾಗಿ ಲಿಂಬೆಹಣ್ಣು, ನಂತರ ಉಪ್ಪು, ಅಂದರೆ ನೀವು ಕಲ್ಲುಪ್ಪನ್ನು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದು. ನಂತರ ಹನಿ ಅಥವಾ ಜೇನುತುಪ್ಪ, ಅದಾದಮೇಲೆ ಇಂಗು. ಹಿಂಗು ಸಾಮಾನ್ಯವಾಗಿ ನಿಮ್ಮ ಮನೇಲಿ ಇದ್ದೇ ಇರ್ತದೆ. ಇದನ್ನು ಉಪಯೋಗಿಸ್ಕೊಂಡು ನಾವು ಈ ಮನೆ ಮದ್ದನ್ನು ಮಾಡ್ಕೊಳ್ಳೋದು. ಬನ್ನಿ, ಮಾಡೋದು ಹೇಗೆ ಅಂತಕೊಂಡು ಹೇಳ್ತಾ ಹೋಗ್ತೇನೆ. ಒಂದು ಗ್ಲಾಸ್ ನೀರು, ಸ್ವಲ್ಪ ಬೆಚ್ಚಗಿರೋ ನೀರು, ಅಂದರೆ ಜಾಸ್ತಿ ಬಿಸಿ ಇರಬಾರ್ದು, ಜಸ್ಟ್ ಲೈಟ್ ಬಿಸಿ ಇರುವಂತಹ ನೀರನ್ನು ತಗೊಳ್ಬೇಕು. ಈ ನೀರಿಗೆ ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಿಂಡ್ಕೊಳ್ಳಿ. ನಂತರ ಇದಕ್ಕೊಂದು ಎರಡು ಕಾಳು ಉಪ್ಪನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ನಾವು ಹಿಂಗಿದೆಯಲ್ಲ ಇದನ್ನು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ಆನಂತರ ಒಂದು ಚಮಚದಷ್ಟು ಹನಿ ಅಥವಾ ಜೇನುತುಪ್ಪನ ಹಾಕಬೇಕು. ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಉಪ್ಪು ಇದೆಯಲ್ಲ, ಇದು ಕೂಡ ಕರಗಬೇಕು. ನಂತರ ಈ ಹನಿ ಎಲ್ಲದು ಮಿಕ್ಸ್ ಆಗಬೇಕು. ನೋಡಿ, ಗ್ಯಾಸ್ಗೆ ಈ ಒಂದು ಮನೆ ಮದ್ದು ತಯಾರಾಗಿದೆ. ನೀವು ಇದನ್ನ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಗ್ಯಾಸ್ ಸಮಸ್ಯೆ ಕಾಡಿದಾಗ ಈ ರೀತಿ ಮಾಡ್ಕೊಂಡು ಕುಡಿದು ಬಿಡಿ ಸಾಕು. ಕೇವಲ ಒಂದು ಐದು ನಿಮಿಷದೊಳಗಡೆ ನಿಮ್ಮ ಹೊಟ್ಟೆಯೊಳಗಿರುವಂಥ ಗ್ಯಾಸ್ ಸಂಪೂರ್ಣವಾಗಿ ಹೊರಗಡೆ ಹೋಗ್ಬಿಡ್ತದೆ. ಹಾಗಾಗಿ ನಿಮಗೆ ಮುಂದೆ ಆ ಸಮಸ್ಯೆ ಬರಲ್ಲ, ಅಂದರೆ ಆ ದಿನ ಆ ಸಮಸ್ಯೆ ಬರಲ್ಲ. ಮುಂದೆ ಬಂದಾಗ ಇದೇ ಥರ ನೀವು ರಿಪೀಟ್ ಮಾಡ್ಕೊಂಡು ಹೋದರೆ ಆಯಿತು. ಇದರಿಂದಾಗಿ ನಿಮಗೆ ಈ ಹೊಟ್ಟೆ ನೋವು ಅಥವಾ ಬೇರೆ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿವಾರಣೆ ಆಗ್ತದೆ. ನೋಡಿದ್ರಲ್ಲ, ಗ್ಯಾಸ್ಗೆ ಒಂದು ಅತ್ಯುತ್ತಮವಾದ ಮನೆ ಮದ್ದನ್ನು ಹೇಳಿದ್ದೇನೆ. ನೀವು ಇನೋ ಅಥವಾ ಬೇರೆ ಏನಾದರೂ ಮೆಡಿಕಲ್ ಶಾಪಿಂದ ತೊಗೊಳ್ಳೋದಕ್ಕೆ ಬದಲಾಗಿ ಇದನ್ನು ನೀವು ಸಿಂಪಲಾಗಿ ಮನೆಯಲ್ಲ ಮಾಡಿಕೊಂಡು ಉಪಯೋಗಿಸ್ಕೋಬೋದು. ನಿಮಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇಲ್ಲಿವರೆಗೆ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. Thank you.